Second. 5, 8, 7, 6, 5, 4, 3, 2, 1.
Hi, welcome back to our YouTube channel
Kirik.kudla19.
ಇವತ್ತು ನಾವು ಪಾನಿಪುರಿ ಈಟಿಂಗ್ ಚಾಲೆಂಜ್ ನಿಮ್ಮ ಮುಂದೆ ತಗೊಂಡು ಬಂದಿದ್ದೇವೆ.
ಈಗ ನಾವು ಪಾನಿಪುರಿ ಮಾಡುದು ಹೇಗೆ, ತಿನ್ನುವುದು ಹೇಗೆ, ಹಾಗೆ ಹೇಗೆ ತಿಂತೀವಿ, ಹೇಗೆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀವಿ ಅಂತ ನಾವು ನಿಮ್ಗೆ ನೀವು ಕೂಡ ಬನ್ನಿ, ನೋಡಿ ಯಾರು ವಿನ್ ಆಗ್ತಾರೆ ಅಂತ.
ತೋರಿಸ್ಕೊಡ್ತಿದ್ದೇವೆ.
ಈ ಸತಿ ಕಪ್
ನಮ್ದೇ! ನಾವೀಗ ಪಾನಿಪುರಿಯ ಪಾನಿ ಮಾಡ್ಲಿಕ್ಕೆ ರೆಡಿ ಆಗಿದ್ದೇವೆ. ಒಂದು ಖಾರ ಪಾನಿ, ಒಂದು ಸ್ವೀಟ್ ಪಾನಿ.
ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, 2 ಮೆಣಸಿನಕಾಯಿ, ಎವರೆಸ್ಟ್ ಪಾನಿಪುರಿ ಮಸಾಲ, ಪುದೀನ, ಕೊತ್ತಂಬರಿ, ಹಾಗೆಯೇ ಬಟಾಟೆ, ಇದು ಹುಳಿ, ಸಕ್ಕರೆ.
ಮೊದಲಿಗೆ ನಾವು ಖಾರ ಪಾನಿಯನ್ನು ಮಾಡುವ. ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು 2, ಪುದೀನ ಸೊಪ್ಪು, ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡುವ. ಖಾರ ಪಾನಿ ಗ್ರೈಂಡ್ ಮಾಡಿ ಆಯಿತು. ಈಗ ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೇನೆ. ಈಗ ಎವರೆಸ್ಟ್ ಪಾನಿಪುರಿ ಮಸಾಲ 2 ಸ್ಪೂನ್ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಪಾನಿಪುರಿಯ ಖಾರ ನೀರು ರೆಡಿಯಾಗಿದೆ. ಸ್ವೀಟ್ ಪಾನಿ ಮಾಡಲಿಕ್ಕೆ ಮೊದಲಿಗೆ ಹುಳಿ ತಗೊಂಡಿದ್ದೇನೆ, ಸಕ್ಕರೆ. ಸ್ವೀಟ್ ಪಾನಿಯ ಮಿಶ್ರಣ ರೆಡಿಯಾಗಿದೆ. ಈಗ ಇಷ್ಟು ನುಣ್ಣಗೆ ರುಬ್ಬಿಕೊಂಡಿದ್ದೇನೆ. ಸ್ವೀಟ್ ಪಾನಿಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಆಲೂಗಡ್ಡೆಯನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೇವೆ. ಅದಕ್ಕೆ ನಾವು ಈರುಳ್ಳಿ, ಮೆಣಸಿನ ಹುಡಿ, ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ಈಗ ಪೂರಿಯನ್ನು ಎಣ್ಣೆಯಲ್ಲಿ ಕಾಯಿಸುವ. ಪೂರಿ ರೆಡಿಯಾಗಿದೆ.
ಈಗ ನಾವು ಗೇಮ್ ಸ್ಟಾರ್ಟ್ ಮಾಡುವ. ಗೇಮ್ ಹೇಗೆ ಅಂದರೆ, ಇದರಲ್ಲಿ 20 20 ಪೂರಿ ಇದೆ. ಯಾರು 2 ನಿಮಿಷದಲ್ಲಿ ಜಾಸ್ತಿ ಪೂರಿ ತಿಂತಾರೆ ಅವರೇ ವಿನ್ನರ್.
ಓಕೆ.
ಈಗ ನಿಮ್ಮ ಪಾನಿಪುರಿ ಮಿನಿಟ್ ಸ್ಟಾರ್ಟ್ ಆಗ್ತಿದೆ. 3, 2, 1, ಸ್ಟಾರ್ಟ್.
ಒಂದು, ಎರಡು, ಎರಡು, ಎರಡು. ಓ, ನೇಹರವರದು ಮೂರು ಆಯಿತು. ಒಂದು, ಮೂರು. ಓ ಓ ಓ ಓ ಓ. ಒಂದು ನಿಮಿಷ ಆಯಿತು. ನೇಹಕ್ಕ, ತಿನ್ನಿ ತಿನ್ನಿ ತಿನ್ನಿ. ನೇಹಕ್ಕನವರದ್ದು ಖಾಲಿ ಆಗ್ತಾ ಬಂತು. ಹಾಗೆ ಪ್ರತೀಕ್ಷಣವರದ್ದು ಕೂಡ ಆಗ್ತಾ ಉಂಟು. 30 seconds more. ಒಂದು ಹೊಡೆದೋಯ್ತು.
10, 9, 8, 7, 6, 5, 4, 3, 2, 1, time up. Tie ಆಯಿತು ಅಲ್ಲಿಗೆ. ಈಗ ಇನ್ನೊಮ್ಮೆ, ಈಗ 20-20 ಮಾಡುವ.
ಈಗ ಆಗದ್ದು ಮ್ಯಾಚ್ ಟೈ ಆಯ್ತು. ಹಾಗಾಗಿ ಈಗ ಇನ್ನೊಮ್ಮೆ ಇಟ್ಟಿದ್ದೀವಿ, 10 10 ಇಟ್ಟಿದ್ದೀವಿ. ಅದು ಕೂಡ ಒಂದು ನಿಮಿಷದಲ್ಲಿ ಯಾರು ಬೇಗ ಜಾಸ್ತಿ ತಿಂತಾರೆ ಅಂತ ನೋಡುವ. ಓಕೆ, ನಿಮ್ ಟೈಮ್ ಸ್ಟಾರ್ಟ್ ಆಗ್ತದೆ. 3, 2, 1, ಸ್ಟಾರ್ಟ್.
ಓ ಓ ಓ ಓ, ಇದು ಕೂಡ ಖಾಲಿ ಆಗ್ತದೆ ಅನ್ಸುತ್ತೆ. ಏ, ಮೆಲ್ಲ ತಿನ್ರಿ, ಮೆಲ್ಲ ಮಾರ್ರೆ. ತಿನ್ನುದಂದ್ರೆ ತಿನ್ನುದೇ ಮಾರ್ರೆ. 30 ಸೆಕೆಂಡ್ಸ್ ಆದದ್ದು. ಏ, ಎಂತ ಮಾರ್ರೆ ಇದು? ಎಂತ ಮಾರ್ರೆ ಇದು? 48 ಸೆಕೆಂಡ್ ಆದದ್ದು ಅಷ್ಟೇ.
ಈಗ 48 ಸೆಕೆಂಡ್ಸ್ ಅಲ್ಲಿ ತಿಂದು ಮುಗಿಸಿದ್ದು ನಮ್ಮ ಪ್ರತೀಕ್ಷಾರವರು. So the winner is Pratiksha. ಏ.
ಈಗ ನಾವು ಪಾನಿಪುರಿ ಟಾಸ್ಕ್ ನ ಸೆಕೆಂಡ್ ರೌಂಡ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. 3, 2, 1, ಸ್ಟಾರ್ಟ್. ನೀನಾ ನಾನಾ ಯುದ್ಧ ನಡೀತಾ ಇದೆ ಇಲ್ಲಿ. Come on, come on, come on. ನಾ ಫಸ್ಟಾ, ನೀ ಫಸ್ಟಾ? ದೀಕ್ಷಾರವರು ಕಟ್ ಮಾಡ್ತಾನೆ ತಿಂತಾ ಇದ್ದಾರೆ. ನೀನಾ ನಾನಾ? ಪಾನಿಯ ಪೂರಿಯಾ? 48 ಸೆಕೆಂಡ್ಸ್. ಆಲ್ರೆಡಿ ಒಂದ್ ನಿಮಿಷ ಆಗಿದೆ. Come on, come on, come on. 1 minute 40 second ಆಗಿದೆ.
Three, two, one, stop.
Okay.
Count.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಮೂರು, ನಾಲ್ಕು, ಐದು, ಆರು.
ಏ, ಟೈ ಆಗಿದೆ.
ಟೈ ಆಗಿದೆ.
ಇದು ಕೂಡ ಟೈ ಆಗಿದೆ.
ಈಗ ಟೈ ಬ್ರೇಕರ್ ಸುತ್ತು ಪ್ರಾರಂಭವಾಗ್ತಾ ಇದೆ. 3, 2, 1, ಸ್ಟಾರ್ಟ್. ಟಿಂಗ್ ಟಿಂಗ್ ನಕ್ಕೆ ಟಿಂಗ್ ಟಿಂಗ್. ಯಾರು ಯಾರು? ಆಲ್ಮೋಸ್ಟ್ ಸೇಮ್ ಸೇಮ್ ಇದ್ದಾರೆ ಇಬ್ರು. 30
ಸೆಕೆಂಡ್.
ನೋಡಿ ನೋಡಿ ತಿಂತಾ ಇದ್ದಾರೆ, ನಾನಾ ನೀನಾ ಅಂತ. ತಿನ್ನಿ ತಿನ್ನಿ ತಿನ್ನಿ, ಬಾಯಲ್ಲಿ ಖಾಲಿ ಆಗ್ಬೇಕು.
ಬಾಯಿ ಖಾಲಿ ಆಗ್ಬೇಕು.
And 3, 2, 1, stop. ವಾ,
ಯಾರು ವಿನ್ ಆದದ್ದು?
ದೀಕ್ಷಾರವರು ಗೆದ್ದಿದ್ದಾರೆ.
ಅವರು ವಿನ್ ಆಗಿದ್ದಾರೆ. ಅದು ಬಾಯಲ್ಲಿ.
ಅಲ್ಲಿ ಒಂದು ಉಳಿದಿದೆ.